ನಾನು ಹೊಡಿಯಕ್ ಹಕ್ಕೈತೆ ಸರ್.
ಅಲ್ಲ, ಇಲ್ಲಿ ರೂಲ್ಸು ಮಂಜು ಅವರೇ ನೋಡಿ, ಹೇಳಿ.
ಮೂರ್ ಮೂರ್ ಜನ ನಾನು ಸರ್, ಒಂದ್ ನಿಮಿಷ ನಾನು ಹೇಳ್ಬಿಡ್ತೀನಿ ನೋಡಿ.
ಆಯ್ತು ಆಯ್ತು. ಹ್ಮ್.
ನನ್ ಮೂರ್ ಜನ ಮಕ್ಕಳು, ನನ್ ಮಕ್ಳು ಇವಾಗ ಅಮ್ಮ ಅಮ್ಮ ಅಂತ ಇಲ್ಲಿ ಬೇಡ್ಕೊಂತಾರ ರೋಡಲ್ಲಿ. ನನ್ ಮಕ್ಳಿಗೆ ಯಾರು ಅಮ್ಮ ಆಯ್ತಾರ ಹೇಳಿ, ನೀವೇ ಹೇಳಿ ಸರ್. ನೀವು ನಾನ್ ಹೊಡೆದಿರೋ ನಿಜಾನೇ, ನನ್ನ ಹೆಂಡತಿ ಮಕ್ಕಳು ಸರ್.
ಅಲ್ಲ ಆಯ್ತು, ಈಗ ನಿಮ್ಗೆ
ನನ್ ಗಲಾಟೆ ಬಂದೇ ಬರುತ್ತೆ, ನಾವ್ ಕರ್ಕೊಂಡೋಗಿ ಏನೋ ಮಾಡ್ಕೊಂತೀನಿ, ನನ್ನ ಹೆಂಡತಿ ನಾನು ಸರಿಪಡಿಸ್ಕೊಂಡು ಮುಂದೆ ಜೀವನ ಮಾಡ್ತೀರಿ. ಅವನ್ ಯಾರು ಸರ್ ತಿರ್ಗಾ ಸ್ಥಳ ಕೊಡಕ್ಕೆ ನನ್ನ ಹೆಂಡತಿಗೆ ಅವ್ರ ಮನೇಲಿ?
ನೀವು ಹೊಡೆದಿರೋದ್ರಿಂದಾನೇ ಮತ್ತೆ ಆ, ಲೀಲಾ ಅವರು ಅವ್ರ ಮನೆಗೆ ಹೋಗಿರೋದು ಅಂತ ಹೇಳ್ತಿರೋದು ಅವರು.
ಸರ್ ಅವನಾಗ ಅವನೇ ಕರ್ಕೊಂಡಿರೋ, ತಿರ್ಗಾ ಫೋನ್ ಮಾಡಿ ಈ ನನ್ನ ಹೆಂಡತಿ ಅವ್ನ್ ಬೇಡ ಅನ್ನಲ್ಲ, ಇದು ತಿರ್ಗಾ ಏಂತ ಕರ್ಕೊಂಡ ನನ್ನ ಹೆಂಡತಿನ ತಿರ್ಗಾ ಫೋನ್ ಮಾಡಿ.
ಮಂಜು, ಇಲ್ಲಿ ಏನ್ ಗೊತ್ತಾ, ನೀವು ಈ ವಿಚಾರದಲ್ಲಿ ಏನ್ ಅನ್ಕೋತಿರೋ ಗೊತ್ತಿಲ್ಲ, ಬದ್ಲಿಗೆ ನಿಮ್ಗೆ ಹೆಂಡತಿ ಬೇಕಿತ್ತಲ್ವಾ?
ಹ್ಮ್ ಹ್ಮ್ ಹೌದು ಸರ್, ಇವಾಗೂ ಅಷ್ಟೇ ಸರ್, ನನ್ಗೋಸ್ಕರ ನನ್ ಮಕ್ಳಿಗೋಸ್ಕರ ಬೇಕು ಸರ್.
ಈಗ ಆಯ್ತು, ಇದಾಯ್ತು ಅನ್ಕೊಳ್ಳಿ. ಇವಾಗ ನಿಮ್ಗೆ ಹೊಡಿಯೋ ರೈಟ್ಸ್ ಇದೆ, ನಾವು ಗಂಡ ಹೆಂಡ್ತೀವಿ ಏನಾದ್ರು ಕಿತ್ಕೊಂತೀವಿ, ಅವ್ರು ಯಾರು ನಮ್ ಜ ಅವಳಿಗೆ ಜಾಗ ಕೊಡಕ್ಕೆ ಅಂತಿದ್ದೀರಾ, ಓಕೆನಾ?
ಹ್ಮ್ ಹ್ಮ್ ಹೌದು
ಹಾ ಓಕೆ. ಆದ್ರೆ ಈಗ ನೀವು ಹೆಂಡತಿಗೆ ಹೊಡೆದಿದ್ರಿ ಅಂದ ತಕ್ಷಣ ಹೆಂಡತಿ ನಿಮ್ ಜೊತೆ ಹೇಗಿರ್ತಾರೆ? ಯಾವ ನಂಬಿಕೆ ಮೇಲೆ ನಿಮ್ ಜೊತೆ ಇರ್ತಾರೆ?
ಸರ್. ನನ್ ಹೆಂಡತಿ ಇರ್ತಾಳೆ, ಇವ್ನ್ ಯಾಕೆ ಸ್ಥಳ ಯಾಕೆ ಕೊಡ್ತಾವನೆ ಅಲ್ಲಿ ಕರ್ದ್ಬಿಟ್ಟು ಇವಾಗ ಆ ಜಾಗ? ನನ್ನ ಹೆಂಡತಿ ನನ್ ಜೊತೆಲಿ ಇರ್ತಾಳೆ, ಇವ್ನ್ ಯಾವನೋ ಅವ್ರ ಮನೇಲಿ ಇಕ್ಸ್ಕೊಳಕ್ ಹೇಳಿ ಬೇಡ ಅಂತ ಹೇಳಿದ್ನಲ್ಲ, ಇವನ್ ಯಾವನ್ ಸರ್ ಹೇಳೋದಕ್ಕೆ?
ಅಲ್-
ನಾನು ಅದೇ ಕೇಳ್ತಾರ ಪ್ರಶ್ನೆ. ಇವಾಗ ಅವ್ನ್ ಬೇಡ ಅನ್ಬಿಟ್ಟು ಹೋದ್ನಲ್ಲ, ಹಲೋ, ಅವ್ನ್ ಬೇಡ ಅನ್ಬಿಟ್ಟು ಹೇಳ್ದ್ನಲ್ಲ, ನನ್ನ ಹೆಂಡತಿ ನನ್ ಕರ್ಕ ಬಂದ್ನಲ್ಲ, ತಿರ್ಗಾ ಹೆಂಗ್ ಜಾಗ ಕೊಡ್ತಾನ ಅವನು?
ಹ್ಮ್. ಹಾ ಹೇಳಿ ಹೇಳಿ.
ಅವ್ನ್ ಯಾವನ್ ಜಾಗ ಕೊಡೋದಕ್ಕೆ? ನಾನ್ ಮದ್ವೆ ಆಗಿರೋದು, ನನ್ನ ಹೆಂಡತಿ ಮೂರ್ ಜನ ಮಕ್ಳಿದಾರೆ, ಅವ್ನ್ ಯಾರ್ ಸರ್ ಜಾಗ ಕೊಡೋಕೆ? ಬೇಡ ಅಂತ ಹೇಳ್ದ್ನಲ್ಲ, ನಾ ಅದೇ ಕೇಳ್ತಿರೋದು.
ನೀವು ಮಂಜು, ಏನಾಗ್ತಿದೆ ಗೊತ್ತಾ ಇಲ್ಲಿ ನಿಮ್ಮ ಕೇಸಲ್ಲಿ?
ಹಾ
ನಿಮ್ಮ ಕೇಸಲ್ಲಿ ಮ- ನಾವು ಮಾಧ್ಯಮದವ್ರು ಏನು ಇನ್ವಾಲ್ವ್ ಆಗಿದ್ದೀವಲ್ಲ, ಅಥವಾ ನೀ ಮಕ್ಕಳಿಗೋಸ್ಕರ ಒಂದು ಏನೋ ನಮ್ದು ಹಳ್ಳಿಲಿ ಸೇವೆ ಮಾಡ್ಬೇಕು, ಒಂದಾಗಿಸ್ಬೇಕು ಅಂತಿದೀವಲ್ಲ, ಸೊ ನಾವೇ ಮೂರ್ಖರಾಗ್ಬಿಡ್ತಿದೀವ ಅಂತ ಅನಿಸ್ತೈತೆ.
ಹಾ ಹ್ಮ್ ಹೌದು.
ಯಾಕೆ ಈ ಒಂದು ಮಾತನ್ನ ಎಲ್ಲ ಮಂಜು, ಏ- ಮಂ- ಒಂಚೂರು ತಾಳ್ಮೆಯಿಂದ ಕೇಳಿ.
ಇಲ್ಲ ಸರ್, ನಾನು ಹಾ ಹೇಳಿ ಹೇಳಿ
ನಿಮ್ಮ ಹತ್ರ ತಾಳ್ಮೆ ಇಲ್ಲ ಅಂತ ಅನಿಸ್ತೈತೆ ನನಗೆ.
ಹ್ಮ್ ಹೇಳಿ.
ಮೇ- ಈ ನೀವು ನನ್ನ ಜೊತೆ ಮಾತನಾಡ್ತಿರೋದು ನೋಡಿದ್ರೆ ನಿಮ್ದನ್ನೇ ನೀವು ಹೇಳ್ತಿದ್ದೀರಾ.
ಇಲ್ಲ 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 ಸರ್, ಹೇಳಿ ಸರ್.
ನಿಮ್ಗೆ ಹೆಂಡ್ತಿ ಬೇಕು ಅಂದ್ಮೇಲೆ ನಿಮ್ ಹೆಂಡ್ತಿ ನಿಮ್ಗೆ ಹೊಡೆದ್ರು ಬೈದ್ರು, ನಿಮ್ ಜೊತೆ ಬಂದಿರೋರ್ಗು ಏನೋ ಒಂದ್ ಮಾತಂದ್ರು, ಅದನ್ನ ನೀವು ಆ, ಸಮಾಧಾನ ಮಾಡ್ಕೊಂಡು ಕರ್ಕೊಂಡು ಹೋಗಿದ್ರೆ ಏನೋ ಆಗ್ಬೋದಿತ್ತು.
ಹ್ಮ್ ಹ್ಮ್
ಈಗ ನೀವು ಆ, ಏನೋ ಸಿಟ್ಟಲ್ಲಿ ಹೊಡೆದ್ ಬಿಟ್ರಿ ಅನ್ಕೊಳ್ಳಿ.
ಹಾ
ಓ, ಈಗ ಏನೋ ಆಗ್ಬಿಟ್ಟಿದೆ, ಈಗ ಹೊಡೆದಿದ್ರಿ ಅಂತ ನೀವೇ ಒಪ್ಕೊಂಡಿದ್ದೀರಾ, ಹೊಡೆದ್ ಬಿಟ್ಟಿದ್ದೀರಾ.
ಹ್ಮ್
ಸೊ ಈಗ ಏನೋ ಆಯ್ತು, ಆ, ಏನೋ ಸಿಟ್ಟಲ್ಲಿ ಹೊಡೆದ್ ಬಿಟ್ಟೆ ಸರ್, ಅವಳು ಬೈದಿದ್ಲು, ಅವಳು ನಂಗೆ ಹಂಗ್ ಮಾಡಿದ್ಲು, ಹಿಂಗ್ ಬೈದ್ ಹೊಡೆದ್ಲು ಅಂತ ನೀವು ಹೇಳೋ ಒಂದು ಸಿಟ್ಟಲ್ಲಿ ಹೊಡೆದ್ ಬಿಟ್ಟಿ ಅಂತ ಅನ್ಕೋತೀರಾ.
ಹ್ಮ್
ಸೊ ಇಷ್ಟಾದ ಮೇಲೂ ಕೂಡ ಈಗ ನೆಕ್ಸ್ಟ್ ಮುಂದಿನ ದಿನದಲ್ಲಿ ಸಂಸಾರ ಅಂದ್ರೆ ಸಹಜವಾಗಿ ಈ ಜಗಳಗಳು ಅದೆಲ್ಲ ಬಂದೇ ಬರುತ್ತೆ.
ಹ್ಮ್
ಯಾರ ಬದುಕಕ್ಕೆ ಒಬ್ಬರದ್ದೇ ಅಂತಲ್ಲ ಇದು. ಸೊ
ಸರ್, ಸಂಸಾರ ಅಂದ್ಮೇಲೆ ಮಾಮೂಲಿ ಜಗಳ ಬಂದೇ ಬರುತ್ತೆ ಸರ್, ನಾವ್ ಅನ್ಸರ್ಸ್ಕೊಂಡ್ ಹೋಯ್ತಿರಲ್ಲ.
ಬರುತ್ತೆ ಸರ್.
ಅವ್ನ್ ಯಾರು ಸರ್ ಜಾಗ ಕೊಡೋದಕ್ಕೆ?
ಈ
ನಾ ಅದೇ ಕೇಳ್ತಾರ, ಅವ್ನ್ ಯಾವನ್ ಜಾಗ ಕೊಡೋದಕ್ಕೆ
ಮಂಜು, ಈಗ ನೀವು ಅವ್ರ ವಿಚಾರ ಬಿಟ್ಬಿಡಿ, ಸಂತೋಷ್ ಅವರ ವಿಚಾರ.
ಸರ್? ಅವ್ರ ವಿಚಾರ ಅಲ್ಲ ಸರ್, ಅವ್ರ ವಿಚಾರಣೆ ಬರ್ಬೇಕು. ನನ್ನ ಹೆಂಡತಿಗ್ ಜಾಗ ಯಾಕೆ ಕೊಡ್ತಾ ಇದ್ದಾನೆ ಅವ್ನ್ ಯಾವನು? ನಾನು ಅವನ ವಿಚಾರಣೆ ಮಾತಾಡ್ತಾ ಇರೋದು.
ಈಗ ಫಸ್ಟ್ ಈಗ ಇದನ್ನೆಲ್ಲ ನೋಡಿದ್ಮೇಲೆ ಈಗ ಸಂ ಮಂಜೂರೇ ಹೇಳೋದನ್ನ ಕೇಳಿ, ನಿಮ್ ಹೆಂಡತಿ ಅವ್ರ ಹತ್ರ ಹೋಗಿ ಇರ್ತಾ ಇರ್ತಿದ್ದಾರೆ ಅಂತಂದ್ರೆ ಇಲ್ಲಿ ಅರ್ಥ ಏನಾಗುತ್ತೆ?
ನನ್ನ ಹೆಂಡತಿಗೆ ಅವನ್ ಯಾರು ಸರ್ ಜಾಗ ಕೊಡ್ತಾ ಇರೋದು? ಹ್ಮ್ ಹ್ಮ್ ಸರ್ ಇವ್ನ್ ಯಾಕೆ ಜಾಗ ಕೊಡ್ತಾನೆ ಇರಿ ಸರ್ ಒಂದ್ ನಿಮಿಷ, ಇವನ್ ಬೇಡ ಅಂತ ಹೇಳದ್ನಲ್ಲ, ಇವ್ನ್ ಯಾಕೆ ಜಾಗ ಕೊಡ್ತಾನೆ ನನ್ನ ಹೆಂಡತಿಗೆ ಹೇಳಿ?
ನೀವು ಅವರನ್ನ ಸರಿಯಾಗಿ ಅಲ್ಲ, ಬೇಡ ಅಂತ ನಿಮ್ ಜೊತೆನೆ ಕಟ್ಕೊ ಕೊಟ್ಟು ಕಳ್ಸ್ಬಿಟ್ಟಿದ್ರಲ್ಲ ಅವ್ರು ನಿಮ್ಗೆ.
ಓ ಇವ್ನ್ ಯಾಕೆ ತಿರ್ಗಾ ಕರ್ಸ್ಕೊಂಡ?
ನೀವ್ ಹೊಡ್ ನೀವ್ ಹೊಡೆದಿದ್ರೆ ನೀವ್ ಹೊಡೆದಿದ್ರೆ ಅಂತ ಒಪ್ಕೊಂಡ್ರಲ್ಲ ಈಗ.
ಬಿಟ್ಬಿಡ್ಬೇಕು ಸಾರ್. ನನ್ನ ಹೆಂಡತಿನ ನನ್ ಹೊಡಿತೀನೋ ಬಡಿತೀನೋ, ನನ್ನ ಹೆಂಡತಿ ನನ್ ಸಾಕೊಂತೀನಿ, ಇವನ್ ಯಾವನ್ ತಿರ್ಗಾ ಕರ್ಸ್ಕೊಳಕ್ ನಾನು ಅದೇ ಕೇಳ್ತಾ ಇರೋದು.
ನೋಡಿ ಮಂಜು, ನೀವೇ ಮದ್ವೆ ಆಗಿರಬಹುದು ಆ ನಿಮ್ ಹೆಂಡತಿನ, ಓಕೆನಾ?
ಹಾ ಹೌದು, ಹಾ ಹೌದು. ಹ್ಮ್
ಹಾಗಂತ ನಿಮ್ಮ ಹೆಂಡತಿಗೆ ನೀವ್ ಹೇಗ್ ಬೇಕಾದ್ರೂ ನೋ ನೋ- ಮ- ನೋಡ್ಕೋತೀನಿ ಮಾಡ್ಕೋತೀನಿ ಅಂದ್ರೆ ಅದು ಸಾಧ್ಯ ಇಲ್ ಇಲ್ದಿರುವಂತದ್ದು.
ಸಾರ್ ಏನಂತ ಹೇಳ್ತಾ ಇಲ್ಲ ಸಾರ್, ನೋಡಿ ರೇಟ್ ಹೊಡ್ದೀನಿ ನಾನು, ಇಲ್ಲ ಅಂತ ಹೇಳಿಲ್ಲ.
ಹ್ಮ್
ನನ್ನ ಹೆಂಡತಿಗೆ ಹೊಡಿಯಕ್ ರೂಲ್ಸ್ ಇದೆ, ನಾನು ಹೊಡ್ದೀನಿ, ಅರ್ಥ ಆಯ್ತಾ? ಅವಳು ಬಾಯ್ಗೆ ಬಂದ್ ನಂಗೆ ಬೈದ್ಲು, ಹೊಡ್ದೀನಿ ನಾನು, ಇಲ್ಲ ಅಂತ ಹೇಳಿಲ್ಲ. ಬಾ ಸಂಸಾರ ಮಾಡೋಣ ಅಂತ ಕರ್ದೆ, ಹ್ಞೂ ಅಂತ ಹೇಳ್ಬಿಟ್ಟು ತಿರ್ಗಾ ನೈಟ್ ಉಲ್ಟಾ ಆಗ್ಬಿಟ್ಟು ತಿರ್ಗಾ ಹೊಂಟೋದ್ಲು.
ಹ್ಮ್
ಅವ್ನ್ ಬೇಡ ಅಂತ ಹೇಳ್ದ್ನಲ್ಲ ಫೋನಲ್ಲಿ, ತಿರ್ಗಾ ಏಂತ ಕರ್ಕೊಂಡ್ ಇಕ್ಕೊಂಡಿದ್ದ ನನ್ನ ಹೆಂಡ್ತಿನ ಅವನು? ಅದೇ ಕೇಳ್ತಾರ ರೂಲ್ಸ್. ಅವನ್ ಯಾವ ನನ್ನ ಹೆಂಡ್ತಿನ ಇಕ್ಕೊಂಡಿರೋದಕ್ಕೆ? ಅವ್ನ್ ಬೇಡ ಅಂತ ಹೇಳ್ದ್ನಲ್ಲ, ನನ್ನ ಹೆಂಡ್ತಿನ ಹೆಂಗ್ ಇಕ್ಕೊಂಡಿದ್ದಾನ ಅವನು? ನನ್ಗೊಂದ್ ರೂಲ್ಸ, ಇನ್ನೊಬ್ರಿಗೊಂದ್ ರೂಲ್ಸ ಸರ್ ಹೋದ್ರಲ್ಲಿ?
ರೂಲ್ಸ್ ಅಂತಲ್ಲ ಸರ್, ಇದು ರೂಲ್ಸ್ ಅಂತಂದ್ರೆ ನೀವು ಕಾನೂನು ಆ, ಪ್ರಕಾರ ಹೋರಾಟ ಮಾಡ್ಬೇಕಾಗತ್ತೆ. ಇದು ರೂಲ್ಸ್ ಅಂತ ಅಲ್ಲ, ಇದು ಮಾನವೀಯ ದೃಷ್ಟಿಯಿಂದ ನಿಮ್ಮನ್ನ ಒಂದ್ ಮಾಡ್ಬೇಕು ಅನ್ನೋ ಉದ್ದೇಶ ಅಷ್ಟೇ.
ಹೌದು ಸರ್, ನನ್ಗೆ ಒಂದ್ ನೋಡಿ.
ಇಲ್ಲಿ ರೂಲ್ಸ್ ಯಾವ್ದು ಇಲ್ಲ ಮಂಜು ಅವರೇ. ರೂಲ್ಸ್ ಅಂತ ರೂಲ್ಸ್ ಅಂತ ಹೋದ್ರೆ ಇದನ್ನ ನೀವು ಕಾನೂನು ದೃಷ್ಟಿಯಲ್ಲಿ ಯಾವ ರೀತಿಯಾಗಿ ಹೋರಾಟವನ್ನ ಮಾಡ್ಬೇಕು ಆ ರೀತಿಯಾಗಿ ಹೋರಾಟ ಮಾಡ್ಬೇಕಾಗತ್ತೆ.
ಹ್ಮ್ ಹ್ಮ್
ಓಕೆನಾ? ಇಲ್ಲಿ ರೂಲ್ಸ್ ಮತ್ತೊಂದು ಮಗದೊಂದು ಅಲ್ಲ. ಇಲ್ಲಿ ಮಕ್ಕಳಿಗೋಸ್ಕರ ಮೀಡಿಯಾದವರು ಒಂದಿಷ್ಟು ಇನ್ವಾಲ್ವ್ ಆಗಿ ನಿಮ್ಮ ಮಕ್ಕಳಿಗೋಸ್ಕರ ಗಂಡ ಹೆಂಡತಿನ ಒಂದ್ ಮಾಡ್ಬೇಕು ಅಂತ ಇರೋ ಉದ್ದೇಶ, ನಿಮ್ಮ ಗಂಡ ಹೆಂಡತಿನ ಇಬ್ಬರನ್ನು ಒಂದ್ ಮಾಡ್ಬೇಕು ಅನ್ನೋ ಉದ್ದೇಶ ಯಾವ ಮೀಡಿಯಾದವ್ರಿಗಾಗ್ಲಿ ಅಥವಾ ಯಾರಿಗೇ ಆಗ್ಲಿ ಇ- ಇರೋದಿಲ್ಲ ಅಂತ ಅನ್ಕೊಳ್ತೀನಿ.
ಹ್ಮ್
ಉದ್ದೇಶ ಇಷ್ಟೇ, ಮಕ್ಕಳಿಗೋಸ್ಕರ ನಿಮ್ಮನ್ನು ಒಂದ್ ಮಾಡ್ಬೇಕು ಅನ್ನೋದು. ನಿಮ್ಗೆ ಕ್ಲಾರಿಟಿ ಇರ್ಲಿ.
ನಾವು
ನಿಮ್ಗೆ ಹೆಂಡತಿ ಬೇಕಾಗಿದೆ, ನಿಮ್ಮ ಹೆಂಡತಿಗೆ ನೀವು ಬೇಡವಾಗಿದ್ದೀರಿ.
ಹ್ಮ್
ಅರ್ಥ ಆಯ್ತಾ? ಇಲ್ಲಿ ಬೇಕಾದವರು ಸ್ವಲ್ಪ ಸಮಾಧಾನದಿಂದ ಏನೇ ಆದ್ರೂ ತಾಳ್ಮೆಯಿಂದ ಇದ್ದಿದ್ರೆ ಎಲ್ಲಾನು ಸರಿ ಹೋಗ್ಬೋದು.
ಹ್ಮ್
ಸೊ ಇದಾಗಿಯೂ ನೀವು ಅವ್ನ ಯಾಕೆ ಜಾಗ ಕೊಡ್ತಿದ್ದಾನೆ, ಅವ್ನ ಯಾಕೆ ಇದ್ ಮಾಡ್ತಿದ್ದಾನೆ ಅಂದ್ರೆ ಇದ್ರ ಅರ್ಥ ಏನಾಗುತ್ತೆ ಗೊತ್ತಾ ಮಂಜು ಅವರೇ? ನಿಮ್ಮ ಹೆಂಡತಿ ನಿಮ್ಮನ್ ಬಿಟ್ಟು ಬೇರೆ ಕಡೆ ಹೋಗ್ತಿದ್ದಾರೆ ಅಂದ್ರೆ ನಿಮ್ಮ ಹೆಂಡತಿನ ನೀವು ಇಟ್ಕೊಳ್ ಅಂದ್ರೆ ಸರಿಯಾಗಿ ಏ, ನೋಡ್ಕೊಳಕ್ ಆಗಿಲ್ಲ ಅಂತ ಅರ್ಥ.
ಸಾರ್ ಯಾಕೆ ಸರ್ ನೋಡ್ಕೊಂಡಿಲ್ಲ? ಚಿನ್ನದ ತರ ಸಾಕಿದೀನಿ.
ಮತ್ತೆ ಇವಾಗ ಹೊಡೆದ್ ಬಿಟ್ಟಿದ್ದೀರಲ್ಲ.
ಅವ್ನ್ ಟೂ ಇಯರ್ಸ್ ಇಂದ ಹೇಳ್ತಾನಲ್ಲ, ನಾನು ಟೂ ಇಯರ್ಸ್ ಇಂದ ಇಕ್ಕೊಂಡಿದ್ದಪ್ಪ, ಇವಾಗ ನಾನು ಇಕ್ಕೊಂತೀನಿ, ನೀನ್ ಏನ್ ಮಾಡ್ಕೊಂತಿ ಮಾಡ್ಕೊಂತ ಹೇಳಿದಾನಲ್ಲ, ಹೆಂಗೆ ಸರ್ ಹೇಳ್ತಾನೆ? ನನ್ನ ಹೆಂಡ್ತಿನ ಅವ್ನ್ ಹೆಂಗ್ ಇಕ್ಕೊಂಡಿದ್ದಾನೆ ಹೇಳಿ? ನಾನು ಅದೇ ಕೇಳ್ತಾ ಇರೋದು. ನನ್ನ ಹೆಂಡ್ತಿಗೆ ಅವ್ನ್ ಹೆಂಗ್ ಜಾಗ ಕೊಟ್ಟ? ವಿಡಿಯೋ ಮುಂದೆ ಎಲ್ಲ ಹೇಳಿದಾನಲ್ಲ ಬೇಡ ಅನ್ಬಿಟ್ಟು, ಇವಾಗ ನನ್ನ ಹೆಂಡ್ತಿಗೆ ಹೆಂಗ್ ಜಾಗ ಕೊಟ್ಟಿದ್ದಾನೆ ಅಂತ ಅದೇ ಕೇಳ್ತಾ ಇರೋದು ನಾನು.
ಅವರು ಇಲ್ಲಿವರೆಗೂ ಸಂತು ಅವ್ರ ಈ ಸಂತು ಅವ್ರು ಏನ್ ಹೇಳ್ತಿದಾರೆ ಮಂಜು ಅವರೇ, ನೀವು ಅರ್ಥ ಮಾಡ್ಕೊಳ್ಳಿ, ಯಾವ್ದೋ ಒಂದು ಟೆನ್ಷನ್ ಅಲ್ಲಿ ಇದ್ದೀರಿ.
ಹ್ಮ್
ಸೊ ಅರ್ಥ ಆಗುತ್ತೆ ನಿಮ್ ಟೆನ್ಷನ್ಗಳು ಇಲ್ಲ ಅಂತಲ್ಲ, ಬಟ್ ತಾಳ್ಮೆಯಿಂದ ಒಂದಿಷ್ಟು ಯೋಚನೆ ಮಾಡಿ.
ಹ್ಮ್ ಸರ್ ತಾಳ್ಮೆಯಿಂದನೇ ಸರ್, ನಾನು ಒಂದ್ ನಿಮಿಷ ಹೇಳ್ಬಿಡ್ತೀನಿ ನೋಡಿ, ತಾಳ್ಮೆಯಿಂದನೇ ಯೋಚನೆ ಮಾಡ್ತಾ ಇರೋದು.
ತಾ-
ಇವಾಗ ನಾನು ಹೆಂಡತಿ ಹನ್ನೊಂದು ಗಂಟೆಗೆ ಬರ್ತೀನಿ ಅಂದ್ಲು, ಹನ್ನೊಂದುವರೆ ಆಯ್ತು, ಇನ್ನೂ ಬಂದಿಲ್ಲ. ನಾನ್ ನೋಡಿ ಸರ್ ಇಲ್ಲಿ ಸ್ಟೇಷನ್ ಇಂದ ಕರ್ಸ್ಕೊಂತೀನಿ, ನನ್ನ ಹೆಂಡತಿ ಇವಾಗ ಕರ್ಸ್ಕೊಂಡ್ ನಾನು ಇಲ್ಲಿ ಮಾತಾಡ್ತೀನಿ. ಅವನು ಎರಡು ವರ್ಷದಿಂದ ಇಕ್ಕೊಂಡಿದೀನಿ ಅಂತ ಹೇಳ್ದ್ನಲ್ಲ, ಇವಾಗ ಮೊನ್ನೆ ಎಲ್ಲ ಏನಂದ, ನೀನ್ ಹೆಂಡತಿಯಾಗಿ ನೀನ್ ಹೆಂಡತಿನೇ ಬಂದಿರೋದು ಅಂತ ಹೇಳಿದಾಳೆ ಹೇಳ್ದ.
ಹ್ಮ್
ಇವಾಗ ಅವನೇನ್ ಹೇಳ್ತಾನೆ, ಎರಡು ವರ್ಷದಿಂದ ನಾನು ಇಕ್ಕೊಂಡಿದೀನಿ ನಿಜಾನೇ, ಏನ್ ಮಾಡ್ಕೊಂತೀನಿ ಮಾಡ್ಕೊಂತ ಹೇಳಿದಾನಲ್ಲ. ಇವಾಗ ನಾನು ಹೋಗಿ ಕಂಪ್ಲೇಂಟ್ ಕೊಡ್ತೀನಿ ಇವಾಗ ಸರ್, ಹೋಗಿ ಕಂಪ್ಲೇಂಟ್ ಕೊಟ್ಟು ಕಂಪ್ಲೇಂಟ್ ಮುಖಾನೆ ಕರ್ಸ್ಕೊಂತೀನಿ, ನಾನು ಹೆಂಡತಿನ ಕರ್ಸ್ಕೊಂಡು ಹೋಯ್ತೀನಿ ಮನೆಗೆ.
ಈಗ ಕಾನೂನು ರೀತಿಯಲ್ಲಿ ಹೋರಾಟ ಮಾಡ್ಬೇಕಂತಿದ್ದೀರಾ?
ಕಾನೂನು ರೀತಿ ಹೋರಾಟ ಮಾಡೇ ಮಾಡ್ತೀನಿ ಸರ್. ನಾನು ನನ್ನ ಹೆಂಡತಿ ಬೇಕೇ ಬೇಕು, ನನ್ಗೋಸ್ಕರ ಇಲ್ದೋ ನನ್ನ ಮಕ್ಕಳಿಗೋಸ್ಕರ ಬೇಕು ಸರ್. ನಾನು ಹೋರಾಟ ಮಾಡೇ ಮಾಡ್ತೀನಿ.
ಹೋರಾಟ ಮಾಡೇ ಮಾಡ್ತೀನಿ ಸರ್.
ಓಕೆ ಓಕೆ ಈ ಇದು ಬಹುಶಃ ಕಾನೂನು ರೀತಿಲಿ ಹೋದ್ರೆ ತುಂಬಾ ದೂರ ಹೋಗ್ಬಿಡುತ್ತೆ ಮಂಜು ಅವರೇ.
ಸರ್ ಇರ್ಲಿ ಸರ್, ಪರವಾಗಿಲ್ಲ, ನನ್ನ ಹೆಂಡತಿ ಬೇಕು ಸರ್, ನನ್ನ ಮಕ್ಕಳಿಗೋಸ್ಕರ ಬೇಕು ಸರ್.
ನಿಮಗೆ ಯಾಕೆ ಅಂತ ಹೇಳ್ತಿದ್ದೀನಿ ಅಂದ್ರೆ, ನೀವೇನೋ ಒಂದು ಸಣ್ಣ ಪುಟ್ಟ ಕೆಲಸವನ್ನ ಮಾಡ್ಕೊಂಡು, ಅಂದ್ರೆ ಡ್ರೈವಿಂಗ್ ಮಾಡ್ಕೊಂಡು ಅದರಲ್ಲಿ ಜೀವನ ಮಾಡ್ತಿದ್ದೀರಾ. ಈಗ ಕೋರ್ಟು ಕಚೇರಿ ಅಂತ ಹೋದ್ರೆ ಸಾಕಷ್ಟು ಆ, ಆ, ಏನಾಗುತ್ತೆ ನಿಮ್ಗೆ ಡಿಸ್ಟರ್ಬೆನ್ಸ್ ಆಗುತ್ತೆ.
ಹೌದು ಸರ್.
ಸೊ ನೀವೇ ನೀವೇ ಈಗಾಗಲೇ ಹಿರಿಯರನ್ನ ಕರ್ಕೊಂಡು ಹೋಗಿದ್ನಿ ಅಂತಿದ್ರಿ. ಸೊ ಅದನ್ನ ಏನೋ ಒಂದು ಆ, ಪಾ ಅಂದ್ರೆ ಸರಿ ಹೋಗೋ ತರ ಮಾಡ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತು. ಇಲ್ಲಿ ದುಡುಕಿದ್ದು ನೀವು ಒಂದ್ ಕಡೆಯಿಂದ ದುಡುಕಿದ್ರಿ ಅಂತ ಯಾವ್ದೋ ಮೇಲ್ನೋಟಕ್ಕೆ ಅನ್ಸುತ್ತೆ.
ಸರ್ ನಾನೇನು ದುಡ್ಕಿಲ್ಲ ಸರ್, ನನ್ನ ನೆಂಟ್ರು ಬೇಕಂತ ನನ್ ಹೋಗಿ ಕರ್ಕೊಂಡ್ ಬಂದಿರೋದು. ಇವನ್
ಕರ್ಕೊಂಡ್ ಬಂದ ಮೇಲೆ ಮಂಜು ಅವರೇ, ಈಗ ಪದೇ ಪದೇ ಮಾತನಾಡಿದ್ರು ಅದನ್ನೇ ಮಾತಾಡ್ಬೇಕಾಗತ್ತೆ.
ಇವನು ಬೇಡ ಅಂತ ಹೇಳದ್ನಲ್ಲ, ಇವನ್ ಯಾಕೆ ಜಾಗ ಕೊಡ್ತಾವನೆ ಅಂತ ನನ್ನ ಹೆಂಡತಿಗೆ.
ಲೀಲಾ ಅವರೇ ಫೋನ್ ಮಾಡಿದ್ರಂತ ಅವ್ರಿಗೆ, ನನ್ನ ಹೊಡಿತಿದ್ದಾರೆ, ನನ್ನ ಏನು ಉಳಿಸ್ಕೊಳ್ಳೋ ಏನ್ ಮುಂದಿನ ದಿನದಲ್ಲಿ ಏನ್ ಬೇಕಾದ್ರೂ ಆಗ್ಬೋದು, ನನಗೆ ಇಲ್ಲಿ ಬದುಕಕ್ಕಾಗಲ್ಲ ಇವ್ರ ಜೊತೆ, ಸೊ ನೀನ್ ಬಂದ್ ನೀನ್ ಬಂದ್ ಕರ್ಕೊಂಡು ಹೋಗಿ ಅಂತ ಲೀಲಾ ಅವರೇ ಫೋನ್ ಮಾಡಿದ್ರಂತ ಅವ್ರಿಗೆ.
ಸರ್ ಸರ್ ತರ ಮಾಡೋನಲ್ಲ ಸರ್, ನನ್ ಮಕ್ಳಿದಾರೆ, ಮೂರ್ ಜನ ಮಕ್ಕಳು, ನಾನು ಒಬ್ಬ ಫ್ಯಾಮಿಲಿ ಮ್ಯಾನೆ, ಅರ್ಥ ಆಯ್ತಾ? ನಾನು ಆತರ ಮಾಡೋ ಹುಡುಗನೇ ಅಲ್ಲ. ನಾನು ಎಂತಿ ಮಕ್ಳು ಬದುಕನ ಅಂತ ನಾನು ಕರೀತಾರೆ. ನನ್ ಮಗಳಿನ್ ಎರಡು ವರ್ಷ ಆದ್ರೆ ಮೆಚೂರ್ ಆಗ್ಬಿಡ್ತಾಳೆ. ಇವಾಗ ಅಮ್ಮ ಅಮ್ಮ ಅಂತಾರಲ್ಲ, ರೋಡ್ ರೋಡ್ ಅಲಿತಾರಲ್ಲ ನನ್ ಮಕ್ಳು, ಯಾರನ್ನ ತಗೊಂಡ್ ಕೊಡ್ಲಿ ಸರ್ ಅಮ್ಮನ? ಹೇಳಿ, ನೀವ್ ಹೇಳಿ.
ಅಲ್ಲಲ್ಲ, ಈಗ ನಾವ್ ಹೇಳೋದು ಇದ್ರಲ್ಲಿ ಏನೂ ಇಲ್ಲ ಮಂಜು ಅವರೇ, ನಾವ್ ಹೇಳೋದನ್ನೇ ಹೇಳಿದೀವಿ. ನಿಮ್ ಮಕ್ಳಿಗೋಸ್ಕರನೇ ನಾವು ಇಷ್ಟೆಲ್ಲ, ನಮ್ಗೆ ಇದ್ರಲ್ಲಿ ಇದರಿಂದ ಏನು ಉಪಯೋಗ ಇಲ್ಲ.
ನನ್ ಮಕ್ಳು ಸರ್, ನನ್ ಮಕ್ಕಳಿಗೋಸ್ಕರ ಹೋರಾಟ ಮಾಡೇ ಮಾಡ್ತೀನಿ ಸರ್. ಅವ್ನ್
ಮಕ್ಳಿಗೋಸ್ಕರ ಹೋಗಿ ಹೋರಾಟವನ್ನ ಮಾಡೇ ಮಾಡ್ತೀರಿ, ಕಾನೂನು ರೀತಿಯಲ್ಲಿ ಹೋಗೇ ಹೋಗ್ತೀನಿ ಅಂತೀರಾ?
ಆ ಅವ್ನ್ ಯಾರ್ ಸರ್ ನನ್ ಹೆಂಡತಿನ ಇಕ್ಕೊಂಡಿರೋ ಬೇಡ ಅಂದಲ್ಲ, ನನ್ನ ಹೆಂಡತಿನ ಕಳ್ಸ್ಬೇಕು ತಾನೆ. ಅವ್ನ್ ಅವ್ನ್ ಯಾವನ್ ಇಕ್ಕೊಂಡಿರೋದಕ್ಕೆ?
ನಿಮ್ ಹೆಂಡ್ತಿನೇ ಅವ್ರ ಹತ್ರ ಹೋಗ್ತಿದಾರಲ್ಲೇ ಮಂಜು ಅವರೇ, ಏನ್ ಮಾಡೋದವ್ರು?
ಇವಾಗ ಇವನೇ ಹೇಳ್ತಾನಲ್ಲ, ನೀನ್ ಹೆಂಡತಿನ ಆಯ್ತು ನಾನೇ ಇಕ್ಕೊಂಡು ನೀನ್ ಏನ್ ಮಾಡ್ಕೊಂತಿ ಮಾಡ್ಕೊಂತ ಹೇಳ್ತಾನಲ್ಲ, ಇವನ್ ಯಾವನ್ ಇಕ್ಕೊಳ್ಳೋ ಕೇಳಿ.
ಅವ್ರು ಹೇಳ್ತಿರೋದು ಏನಂದ್ರೆ ಮಂಜು, ಅದೇ ನೀವ್ ಹೇಳ್ತಿರೋ ತರನೇ ಹೇಳ್ತಿರೋದು ಅವ್ರು. ಅಂದ್ರೆ ನನ್ಗೆ ನನ್ಗೆ ಇಷ್ಟು ದಿನ ಅವ್ರು ಹೇಳ್ತಿರೋದು, ಇಷ್ಟು ದಿನ ನಂಗೆ ಬೇಡವಾಗಿತ್ತು, ಬೇಡವಾಗಿತ್ತು ಮೀನ್ಸ್ ಅವ್ರ ಗಂಡ ಬಂದ್ ಕರ್ಕೊಂಡು ಹೋದ್ರೆ ಹೋಗ್ಲಿ, ನನ್ಗೆ ಯಾವುದೇ ಅಬ್ಜೆಕ್ಷನ್ಸ್ ಇಲ್ಲ, ನಾನಾಗೆ ಅಂತೂ ಅವ್ರನ್ನ ಆ, ಗೋ ಕತ್ತಿಡ್ದು ಆಚೆ ತಳ್ಳಲ್ಲ, ಅವ್ರು ಬರ್ಲಿ ಕರ್ಕೊಂಡು ಹೋಗ್ಲಿ ಅಂತಾನೆ ಹೇಳ್ತಿರೋದು ಅವ್ರು.
ರೆಕಾರ್ಡ್ ನೋಡಿ. ಹ್ಮ್ ಹ್ಮ್ ಹ್ಮ್
ಓಕೆನಾ?
ಹಾ
ಓಕೆನಾ? ನಿಮ್ಗೂನು ಅದನ್ನೇ ಹೇಳಿದಾರೆ, ನಿಮ್ಗೂನು ಅದು ಗೊತ್ತಿದೆ ಅಲ್ವಾ? ಸೊ ಅದಾದ್ಮೇಲೂ ಕೂಡ ನೀವು ನಿನ್ನೆ ಹೋಗಿದ್ರಿ ತಾನೆ, ಕರ್ಕೊಂಡ್ ಬಂದ್ರಿ ತಾನೆ, ಅಲ್ಲಿಗೆ ಸಂತು ಪಾರ್ಟ್ ಮುಗ್ದೋಗ್ಬಿಡ್ತು, ಅವ್ರು ಕಳ್ಸ್ಕೊಟ್ರು ತಾನೆ.
ಹ್ಮ್ ಹೌದು ಹೌದು. ಕಳ್ಸ್ಕೊಟ್ಟ ತಿರ್ಗಾ ಯಾಕೆ ಸರ್ ಕರ್ಕೊಂಡ?
ನೀವು ಹೊಡೆದಿರೋದ್ರಿಂದ, ನೀವು ಅವಳನ್ನ ಅವ್ರನ್ನ ಚೆನ್ನಾಗಿ ನೋಡ್ಕೊಂಡಿಲ್ಲ ಅನ್ನೋ ಕಾರಣದಿಂದಾಗಿ ಅವ್ರು ಮತ್ತೆ ಲೀಲಾ ಅವರು ಫೋನ್ ಮಾಡಿ, ನಾನು ಹೊಡೆದಿದ್ದಾರೆ, ನನ್ಗೆ ಇಲ್ಲಿ ಇವ್ರ ಜೊತೆ ಇರೋದಕ್ಕಾಗಲ್ಲ, ಹಾಗಾಗಿ ನಾನು ನಿನ್ ಜೊತೆ ಬರ್ತೀನಿ, ಇಲ್ಲಿ ಏನಾಗುತ್ತೋ ಆಗ್ಲಿ, ಕಾನೂನು ರೀತಿಯಲ್ಲಿ ಹೋರಾಟ ಮಾಡೋಣ ಅಂತ ಲೀಲಾ ಅವರೇ ಫೋನ್ ಮಾಡಿದ್ದಾರೆ ಅಂತ ಅವ್ರು ಹೇಳ್ತಿರೋದು.
ಸರ್ ನಾನು ಕಾನೂನು ರೀತಿನೇ ಹೋರಾಡ್ತೀನಿ ಸರ್, ನನ್ನ ಮಕ್ಕಳಿಗೋಸ್ಕರ ನಾನು ಹೋರಾಡೇ ಹೋರಾಡ್ತೀನಿ. ನಾನು ಇವತ್ತು ಬಿಡೋದಿಲ್ಲ. ಅವ್ನು ಬೇಡ ಅಂತ ಹೇಳಿದ್ನಲ್ಲ, ತಿರ್ಗಾ ನನ್ನ ಹೆಂಡತಿನ ಕರ್ಕೊಂಡು ಹೋಗಿ ಇಕ್ಕೊಂಡಿದ್ದಲ್ಲ, ಅವ್ನ್ ಎಂತವ್ನು ಹೇಳಿ ಸರ್. ಅವನು ಹೋದ್ರಲ್ಲಿ ನನ್ನ ಹೆಂಡತಿನ ಇಕ್ಕೊಂಡಿದ್ದಲ್ಲ, ನನಗೆ ಅನ್ನಲ್ಲ ಗಂಡ ಇರೋದು ಅವ್ನು ಸರ್ ಹೋದ್ರಲ್ಲಿ.
ಅಲ್ಲ, ಈಗ ಆ ತರದ ವಿಚಾರ ಬೇರೆ ಬೇರೆ ರೀತಿಯಲ್ಲಿ ಆಕ್ರೋಶದಲ್ಲಿ ಮಾತನಾಡಬಾರ್ದು.
ಹಾ ಅವನ್ ಆತರ ಮಾತಾಡ್ಬೋದ ನನ್ಗೆ ಹೋದ್ರಲ್ಲಿ?
ಅಲ್ಲ ಮಂಜೂರೇ, ಈಗ ಆಗ್ತಿರೋದ್ ಏನ್ ಗೊತ್ತಾ, ಎಲ್ರು ತಾಳ್ಮೆ ಕಳ್ಕೊಂಡಿರೋದ್ರಿಂದಾನೇ ಈ ಕೇಸ್ ಸರಿ ಹೋಗ್ತಿಲ್ಲ.
ಸರ್ ನೋಡಿ, ನನ್ನ ಹೆಂಡತಿ ಬೇಕೇ ಬೇಕು, ಹೋರಾಡ್ತೀನಿ ಸರ್. ದಯವಿಟ್ಟು ನಾನು ಕಟ್ ಮಾಡ್ತೀನಿ ಸರ್, ನನ್ನ ಹೆಂಡತಿ ಬೇಕೇ ಬೇಕು, ನಾನು ಹೋರಾಡಿ ನನ್ನ ಹೆಂಡತಿನ ಕರ್ಕೊಂಡು ಹೋಗ್ತೀನಿ ಸರ್.